It's for you.
J is for jam.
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 Okay, ಇಲ್ಲಿ ಓದಬೇಕಾದ್ರೆ ನಾವು ಕೆಲವುದನ್ನು ಈಗಲಿಂದನೇ ಪ್ರಾಕ್ಟೀಸ್ ಮಾಡಿದರೆ ನಮಗೆ ಓದೋಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಮುಂದೆ. ಸಿಂಪಲಾಗಿ ನಾನು ಹೇಳ್ತೀನಿ, ಅದು ಹಂಗೆ ಮಾಡಲೇಬೇಕಂತಿಲ್ಲ. ಅದು ಮಾಡಿದ್ರೆ ನಮಗೆ ಆ, ಒಂದೊಂದು ಪದಗಳ ಮಧ್ಯೆ ನಾವು ಗ್ಯಾಪ್ ಕೊಡ್ತೀವಲ್ವಾ. ಈಗ ನಾನು ಫಸ್ಟ್ ನಿಮಗೆ ನಿಧಾನಕ್ಕೆ ಓದಿ ಹೇಳಿದೆ, the cat is with the dog. So ಈ ಇಲ್ಲೇನಿದೆ, ಗ್ಯಾಪ್ ಇದೆ ಮಧ್ಯದಲ್ಲಿ. ದ ಆದಮೇಲೆ ಗ್ಯಾಪ್ ಇದೆ, ಕ್ಯಾಟ್ ಆದಮೇಲೆ ಗ್ಯಾಪ್ ಇದೆ. ಆಮೇಲೆ ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ನಾವು ಓದ್ಬೇಕಾದ್ರೆ the cat is with the dog. So ಎಷ್ಟು ಗ್ಯಾಪ್ ಕೊಡ್ತೀವಿ ಅನ್ನೋದು ಮುಖ್ಯ ಓದಬೇಕಾದ್ರೆ. ಒಂದು ಸೆಂಟೆನ್ಸ್ ಓದಬೇಕಾದ್ರೆ ಎಷ್ಟು ಗ್ಯಾಪ್ ಕೊಡ್ತೀವಿ. ಈಗ ನೀವು ಒಂದೊಂದು ಒಂದೊಂದು ವರ್ಡಿಗೆ ಗ್ಯಾಪ್ ಕೊಡಿ, ನಿಮಗೆ ಓದ್ಲಿಕ್ಕೆ ಕಷ್ಟ ಆದರೆ. ಒಂದು ಸಲ ಎರಡು ಸಲ ಓದಿದ ನಂತರ ಸೊ ಆ ಗ್ಯಾಪನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. The the cat is with the dog. ಒಂದೆರಡು ಸಲ, ಎರಡು ಮೂರು ಸಲ ಇದೇ ಥರ ಪ್ರಾಕ್ಟೀಸ್ ಮಾಡಿ. ಆಮೇಲೆ the cat is with the dog. So ಇಲ್ಲಿ ಒಂದು ಗ್ಯಾಪು, ಎರಡು, ಮೂರು, ನಾಲ್ಕು, ಐದು ಗ್ಯಾಪ್ ಇದೆಯಲ್ವಾ? ಐದು ಗ್ಯಾಪನ್ನು ಫಸ್ಟಿಗೆ ಐದು ಗ್ಯಾಪ್ ಇಟ್ಕೊಂಡೇ ಹೇಳಿ. ಆಮೇಲೆ ಈ ಗ್ಯಾಪ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎರಡೆರಡು ಮಾಡಬೇಕು. ಹೇಗೆ? The cat is with the dog. So ಐದು ಗ್ಯಾಪನ್ನು ಎರಡು ಗ್ಯಾಪ್ ಮಾಡಿ. The cat is with the dog. ಆಮೇಲೆ the cat is the cat is with the dog. So ಇದು ಫ್ಲೂಯೆನ್ಸಿ, ನಿಮ್ಮ ರೀಡಿಂಗ್ ಫ್ಲೂಯೆನ್ಸಿ ಇಂಪ್ರೂವ್ ಮಾಡುತ್ತೆ. This is very very important. Okay, so ನೀವು ಎಷ್ಟು ಗ್ಯಾಪ್ ಕೊಡ್ತೀರಾ ನ್- ನೋಡಿ, ನಿಧಾನಕ್ಕೆ ಹೇಳ್ಬೋದು, ಗ್ಯಾಪ್ ಕೊಡ್ದಂಗೆ ನಿಧಾನಕ್ಕೆ ಹೇಳ್ಬೋದು. For example, the cat is with the dog. ನಾನು ಎಲ್ಲೂ ಗ್ಯಾಪ್ ಕೊಟ್ಟಿಲ್ಲ, ಆದರೆ ನಿಧಾನಕ್ಕೆ ಓದಿದೆ. ಆದರೆ ಇದನ್ನು ನೀವು the cat is with the dog, so gap ಕೊಡ್ತಾ ಇದ್ದೀನಿ, ಬಟ್ ಅದೇ ಟೈಮಲ್ಲೇ ನಾನು ಹೇಳಿ ಮುಗಿಸಿದೆ. ಈಗ ಇದನ್ನು ಫಾಸ್ಟಾಗಿ ನೀವು ಗ್ಯಾಪ್ ಕೊಟ್ಟು ಓದೋದಾದರೆ the cat is with the dog, gap ಕೊಡ್ತಾ ಇದ್ದೀವಿ, ಒಂದೊಂದೇ ಪದ ಹೇಳ್ತಾ ಇದ್ದೀವಿ. ಅದೇ ಸ್ವಲ್ಪ ಫಾಸ್ಟಾಗಿ ಗ್ಯಾಪ್ ಕೊಡ್ದಂಗೆ ಹೇಳಿದ್ರೆ the cat is with the dog. ಅಥವಾ ನಿಮಗೆ ಒಂದೇ ಸೆಂಟೆನ್ಸ್, ಒಂದು ಸೆಂಟೆನ್ಸನ್ನು ಕಂಪ್ಲೀಟಾಗಿ ಹೇಳಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ the cat is with the dog. Okay, so ಈ ಥರ ಪ್ರಾಕ್ಟೀಸ್ ಅಭ್ಯಾಸ ಮಾಡಬೇಕು. ಇನ್ನೊಂದು ಇನ್ನೊಂದು ಸರಿಯಾಗಿ ಗಮನಿಸ್ಕೊಳ್ಳಿ.
ನಾವು ಮುಂದಿನ ಪದ ಮುಂದಿನ ಪದ ವವೆಲ್ ಇದ್ದರೆ, ವವೆಲಿಂದ ಸ್ಟಾರ್ಟ್ ಆದರೆ ಆ ಪದನ ಹಿಂದಿನ ಪದಕ್ಕೆ ಜೋಡಿಸ್ಬೇಕು. ಹೇಗೆ ಅಂತ ಹೇಳ್ತೀನಿ ನಾನು. ಇದು ನೀವು ಕೇಳಿಸ್ಕೊಂಡಾಗ ಫಸ್ಟ್ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಇಲ್ಲಿ ನೋಡಿ, ಲುಕ್, ಇದು ವೊವೆಲ್ ತಾನೇ, ಎ ಎ ಲುಕ್ ಮತ್ತು ಲುಕ್ ಎ ಅಂತಿದೆ. ಏನ ನಾವು ಇಲ್ಲಿ ಆ್ಯಟ್ ಅಂತ ಹೇಳ್ತೀವಿ, A T at. So look at, look at, look ಆದಮೇಲೆ ಕ ಅಂತ ಶಬ್ದ ಹೇಳಿ ಆಮೇಲೆ ನಾವು ಆ್ಯಟ್ ಅಂತ ಹೇಳೋದಕ್ಕಿಂತ ಅವೆರಡನ್ನೂ ಕೂಡಿಸಿದಾಗ ಏನಾಗುತ್ತೆ? Look at. So ಈ ಲುಕ್ ಮತ್ತು ಆ್ಯಟ್ನ ಕೂಡಿಸ್ಬಿಡಿ, ಇಲ್ಲಿ ಗ್ಯಾಪ್ ಕೊಡಬೇಡಿ. ಬರಿಬೇಕಾದ್ರಲ್ಲ, ಓದಬೇಕಾದ್ರೆ ಮಾತ್ರ. ಲುಕ್ ಆ್ಯಟ್, ಲುಕ್ ಆ್ಯಟ್. ಕನ್ನಡದಲ್ಲಿ ನಾವು ಓದಬೇಕಾದ್ರೆ ಈ ಥರ ಬಹಳ ಮಾಡ್ತೀವಿ, ನಾವು ಕೂಡಿಸ್ಬಿಡ್ತೀವಿ, ನಮಗೆ ಗೊತ್ತಿಲ್ಲದಂಗೆ ನಾವು ಕೂಡಿಸ್ಬಿಡ್ತೀವಿ. ಅದೇ ಥರ ಇಂಗ್ಲೀಷಲ್ಲಿ ಕೂಡಿಸಿದಾಗ ಏನಾಗುತ್ತೆ, ಫ್ಲೂಯೆಂಟಾಗಿ ನೀವು ಓದ್ಬೋದು, ಮತ್ತು ಮಧ್ಯದಲ್ಲಿ ಸ್ಟ್ರಕ್ ಆಗಲ್ಲ. ಯಾಕೆಂದರೆ ನೋಡಿ, ಲುಕ್ ಆ್ಯಟ್ ಅಲ್ಲಿ ಕೆ ಹೇಳಬೇಕಾದ್ರೆ ನಾವು ಉಸಿರು ಬಿಡಬೇಕು, ಲುಕ್ ಉಸಿರು ಬಿಡಬೇಕು. ಆಮೇಲೆ ಆ್ಯಟ್ ತೊಗೋಬೇಕಾದ್ರೆ ಲುಕ್ ಆ್ಯಟ್, ಆಮೇಲೆ ಉಸಿರು ತೊಗೊಂಡೇ ಹೇಳಬೇಕು. ಬಟ್ ಆ ಪದನ ನಾವು ಒಟ್ಟಿಗೆ ಹೇಳಿಬಿಟ್ರೆ look at. Okay, look at ಅಂತ ಹೇಳೋದನ್ನು ಲುಕ್ ಆ್ಯಟ್ ಅಂದರೆ ಏನಾಗುತ್ತೆ, ಅದು ಲುಕ್ ಆ್ಯಟ್ ಅಂತ ಆಗುತ್ತೆ. ಬಟ್ ಬರಿಬೇಕಾದ್ರೆ ಈ ಥರ ಬರಿಬಾರ್ದು, ಓದಬೇಕಾದ್ರೆ ಮಾತ್ರ ಅದನ್ನು ಆ ಥರ ಕೂಡಿಸ್ಕೊಂಡು ಓದಬೇಕು. ಅದು ಮುಂದಿನ ಮುಂದಿನ ಪದ ವೊವೆಲ್ ಇದ್ದರೆ ಮಾತ್ರ ಅದಾಗೋದು. ಓಕೆ, ಲುಕ್ ಆ್ಯಟ್ ಇದಾಗಲ್ಲ. ಲುಕ್ ಆ್ಯಟ್ the ಅಂದರೆ ನೀವು ಅದನ್ನು ಹೇಳಿ ಬಿಟ್ಬಿಟ್ಟೆ ಹೇಳಬೇಕಾಗುತ್ತೆ. Look at the big den. Okay, next she is ಅಂತಿರೋದನ್ನು ನೀವು ಇಲ್ಲಿ ಐ ತೆಗೆದುಬಿಟ್ಟು ಶೀಸ್ ಅಂತ ಹೇಳ್ಬೋದು. ಅಫಾಸ್ಟ್ರಫಿ ಹಾಕ್ಬಿಟ್ಟು ಶೀಸ್, she is ಅಂತ ಹೇಳೋದನ್ನು ಶೀಗೆ ನಾವು ಆಮೇಲೆ ಇ ಹಾಕಬೇಕಾಗುತ್ತಲ್ವಾ. ಸೊ ಅದ್ರ ಬದಲು she's, she's, she's my mom, she's my mum, he's my he's my son, he's my brother, she is my friend, ಈ ಥರನೂ ಹೇಳ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, it is a, it is a ಅಂತಿದೆಯಲ್ವಾ. ಈಗ ಇದನ್ನು ಹೇಗೆ ಕೂಡಿಸ್ತೀರಾ, ಹೇಗೆ ಕೂಡಿಸ್ಬೋದು?
It is a.
It is a, yes. ನೋಡಿ, ಇಟ್ ಇದೆಯಲ್ವಾ, ಈ ಮೂರನ್ನು ಒಂದೇ ಪದ ಮಾಡಿಕೊಂಡು ಓದಬೇಕು. ಅಂದರೆ ನಾವು it is a ಅದರದ್ದು ಉಚ್ಚಾರಣೆ ಏನಿದೆ ಅದನ್ನೇ ಹೇಳಬೇಕು, ಬಟ್ ಅದನ್ನು ಕೂಡಿಸ್ಬಿಟ್ಟು ಹೇಳಬೇಕು. It is a. ಬರಿಬೇಕಾದ್ರೆ ದಯವಿಟ್ಟು ಈ ಥರ ಬರಿಬೇಡಿ, ಯಾರಿಗೂ ಅರ್ಥ ಆಗೋದಿಲ್ಲ. ಓದಬೇಕಾದ್ರೆ ಇಟ್ಟಾದಮೇಲೆ ಈ ತ ಈಗ ನಾವು ಒಂದೊಂದು ಸ್ವರ ಹೇಳಬೇಕಾದ್ರೆ ನಾವು ಉಸಿರು ತಗೊಂಡೇ ಹೇಳಬೇಕಾಗತ್ತೆ. It is a, ಅದನ್ನು ನಾವು ಹೇಳೋದ್ರ ಬದಲು it is a, gap ಕೊಡೋದೇ ಅವಶ್ಯಕತೆ ಇಲ್ವಲ್ಲ. It is a, it is a. ಈಗ it is a ಅನ್ನೋದನ್ನು ಸಹ ನಾವು ಈ ಐ ತೆಗೆದು ಈಸ್ ಅನ್ನೋದು ಅಫಾಸ್ಟ್ರಫಿ ಮಾಡಿ it ಐ ತೆಗೆದು ಐ ಬದಲು ನಾವು ಅಪಾಸ್ಟ್ರಫಿ ಹಾಕ್ಬೋದು. It's, it's, it's a big, it's a, ಇದು ಓಕೆ. It's ಅವಾಗ ಇದೇನಾಗುತ್ತೆ? It's it's a big dog. ಇಲ್ಲೇನಿದೆ? It's a big pot. It is a big pot. It's ಹಾಂ it is a it is a big pot. It is a big pot. It's a big pot. ವ್ಯತ್ಯಾಸ ಕಾಣಿಸ್ತಿದೆಯಲ್ವ ನಿಮಗೆ? It is a big pot. It is a big pot. It's a big pot. So difference ಗೊತ್ತಾಗ್ತಿದೆಯಲ್ಲ? So ಇದೇ ಥರ ಮುಂದೆ ವರ್ಬ್ಸ್ ಇದ್ದಾಗ, ಸಾರಿ ವವೆಲ್ಸ್ ಇದ್ದಾಗ, ಮುಂದೆ ವವೆಲ್ಸ್ ಇದ್ದಾಗ ನಾವು ಹಿಂದಿನ ಪದನ ಅದಕ್ಕೆ ಜೋಡಿಸಿದಾಗ ಏನಾಗುತ್ತೆ, ಓದಲಿಕ್ಕೆ ನಮಗೆ ಈಸಿ ಆಗುತ್ತೆ, ನಮಗೆ ಗಂಟ್ಲಿಗೆ ಜಾಸ್ತಿ ಪ್ರೆಷರ್ ಬೀಳಲ್ಲ. ಸೊ ಸ್ಮೂತಾಗಿ ಓದ್ಬೋದು. ಓಕೆ, ಸೊ ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಇದೊಂದು ಸೆಂಟೆನ್ಸ್ ಬಿಟ್ವಲ್ಲ. Can he go with you? Can he go with you? ಹೇಳಿ, can he go with you? Mic off ಆಗಿದೆಯಾ?
Can he go with you?
Okay.
ಆನಿದೆ sir.
ಹ್ಞೂ ಹ್ಞೂ
Can he go with you?
Can he go with you? Can he go with you?
Can he go with you?
ಹಾಂ, ಸೊ ಇಲ್ಲಿ ಎಚ್ ಇದೆ, ಎಚ್ ಇದ್ರೂ ನಾವು ಕ್ಯಾನ್ಗೆ ಸೇರಿಸ್ಕೊಬೋದು. ಕ್ಯಾನಿ, ಕ್ಯಾನಿ ಅಂತ ಹೇಳ್ಬೋದು. Can he ಅಂತ ಹೇಳೋದ್ರ ಬದಲು you can just say can he go with you, can he go with you. ಅದು ಓದಬೇಕಾದ್ರೆ can he go with you, ಅಥವಾ ಯಾರ ಹತ್ರ ಮಾತಾಡಬೇಕಾದ್ರೆ can he go with you ಅನ್ನೋದನ್ನು ಆಟೋಮೆಟಿಕ್ಕಾಗಿ ಅದು ಕೂಡಿಸ್ಬಿಡ್ತೀವಿ ನಾವು ಅದಕ್ಕೆ. ಸೊ ಎಚ್ ಇದ್ದಾಗ ಸೇರಿಸ್ಬೋದು. ಆಮೇಲೆ ವೊವೆಲ್ಸ್, ವೊವೆಲ್ಸ್ ಫಸ್ಟಿಗಿದ್ದರೆ ಸೇರಿಸ್ಬೋದು. ಜೊತೆಗೆ ವೊವೆಲ್ಸ್ ಬಿಟ್ಟರೆ ಬೇರೆ ಯಾವುದನ್ನು ಕೂಡ್ಸೋಕ್ಕಾಗಲ್ಲ ಎಕ್ಸೆಪ್ಟ್ ಎಚ್. ಎಚ್ಚನ್ನು ನೀವು ತೆಗೆದುಬಿಟ್ಟು ಸೈಲೆ ಎಚ್ಚನ್ನು ಸೈಲೆಂಟ್ ಮಾಡೋದು, ಕ್ಯಾನಿ ಅಂತ ಹೇಳ್ಬೋದು. Can he ಅಂತ ಹೇಳಬೇಕು ಅಂತ ಏನಿಲ್ಲ, can he ಅಂತ ಹೇಳ್ಬೋದು ಅಥವಾ ಕ್ಯಾನಿ. ಓಕೆ, ರೈಟ್. ಹಾಂ, ನೆಕ್ಸ್ಟ್ ಪರ್ಸನ್. ಸೊ ಇದು ಸೈಟ್ ವರ್ಡ್ಸಲ್ಲಿ ಏನೇನಿದೆ ಅದೇನೇ ನಿಮಗೆ ಸೆಂಟೆನ್ಸ್ ಇರುತ್ತೆ ನೋಡಿ. Sight words set number three, set number ತ್ರೀಯಲ್ಲಿ sight words ಏನೇನಿರುತ್ತೆ? It, have, here, are, little and play, said, come, they ಇವೆ. ಓಕೆ, ಸೈಟ್ ವರ್ಡ್ಸ್ ಇನ್ನೂ ತುಂಬ ಇದ್ದಾವೆ, ಬಟ್ ಸದ್ಯಕ್ಕೆ ನಿಮಗೆ ಇಷ್ಟು ಸಾಕು ಈಗ ಬೇಸಿಕ್ ಲೆವೆಲಲ್ಲಿ. ಆಮೇಲೆ ನೋಡೋಣ ಸೈಟ್ ವರ್ಡ್ಸ್. ಓಕೆ,
Sir Suman.
ಹಾಂ, Suman, Sumanth. Okay, something is wrong.
ಹಾಂ, ಓಕೆ ಸುಮನ್, ಸ್ಟಾರ್ಟ್ ಮಾಡಿ. It is my gun.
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 It's my gun.
It's my gun.
It's my gun.
It's my gun.
Here is my pen.
Here is my pen.
Here is my pen.
Here is my pen.
Here's my pen.
Here's my pen.
Here's my pen.
Here's my pen.
I have ten pens.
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 We are in the cab.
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 It is a little bug.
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 It's a little bug.
It's a little bug.
Pan and jam
Pan and jam
are in the box.
are in the box.
Pan and jam are in the box.
Pan and jam are in the box.
Good. Pan and jam are in the box.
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 I like to play
I like to play
with my pet.
with my pet.
I like to play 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 with my pet.
Very good. She said,
She said,
I have a
I have a
Little cat.
little cat.
She said I have a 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 little cat.
Good. They like to jog.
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 Come and play with me.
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 Come and ಅಲ್ಲ, come and. ಇಲ್ಲಿ ಎ ಇದೆಯಲ್ವಾ?
Come and play with.
ಹಾಂ, ಎ ಇರೋದನ್ನು ಕೂಡಿಸ್ಬೇಕು. Come and. Come and play with me.
Come and play with me.
ಹಾಂ, come and play with me. Okay, so A ಇರೋದನ್ನು ಕೂಡಿಸ್ಬೇಕು.
Come and play with.
ಹ್ಞೂ, ಎ ಇರೋದನ್ನು ಕೂಡಿಸ್ಬೇಕು. ಆಮೇಲೆ ಇಲ್ಲಿ ಇನ್ ಇರೋದನ್ನು, ಆರ್ ಇರೋದನ್ನು ಇಲ್ಲಿ ಇಲ್ಲಿ ಎ ಇದೆಯಾ, ಇದಕ್ಕೆ ಕೂಡಿಸ್ಬೇಕು. ಇಲ್ಲಿ ಎ ಇದೆಯಾ, ಇದಕ್ಕೆ ಕೂಡಿಸ್ಬೇಕು. ಇಲ್ಲಿ ಐ ಇದೆಯಾ, ಇದಕ್ಕೆ ಕೂಡಿಸ್ಬೇಕು. ಇಲ್ಲೇನಾಗುತ್ತೆ? ಪ್ಯಾನ್ ಆ್ಯಂಡ್, ಪ್ಯಾನ್ ಆ್ಯಂಡ್ ಅಂತ ಹೇಳೋದ್ರ ಬದಲು pan and, jam jam are ಅಂತ ಹೇಳೋದ್ರ ಬದಲು ಜಾಮ್ ಆರ್, ಆರ್ ಇನ್ ಅಂತ ಹೇಳೋದ್ರ ಬದಲು ಆರ್ ಇನ್. ಸೊ ಇಲ್ಲಿಂದ ಇಲ್ಲಿವರೆಗೆ pan and jam are in the box. Okay, so ಈ ಥರ ಪ್ರಾಕ್ಟೀಸ್ ಮಾಡ್ಬೋದು. Yes, next person. Next person mic on ಮಾಡ್ಕೊಂಡಿದ್ದೀರಲ್ಲ, right. Put on your hat. Put on your hat, said mom.
Put on your hat on hat. Put on your hat, said
Mom.
Mom.
ಹಾಂ, put on your hat, said mom.
Put put on your hat, said Mom.
Good. Put on your hat, said mom.
Put on Your hat, said Mom.
Put on, put on, put on ಅಂತ ಹೇಳಿದ್ರ ಬದಲು put on.
Put on, put on your hat, said Mom.
ಹಾಂ, ಎಸ್, ಗುಡ್. ಅದೇ ನೋಡಿ, ಅದು ನಮಗೆ ಕೂಡ್ಸೋಕ್ಕೆ ಈಸಿ ಆಗುತ್ತೆ. ಪುಟ್ ಆನ್ ಅಂತ ಹೇಳೋದ್ರ ಬದಲು put on your hat. Okay, ನಾವು
Put on your hat, said Mom.
They can help you.
They can help you.
They can help.